ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯ ಹೊಸ ಬದುಕು ಶುರುವಾಗ್ತದೆ. ಭಾಗ್ಯ ಬದುಕಿನ ಹೊಸ ಅಧ್ಯಾಯದಲ್ಲಿ ನಾನೇ ಭಾಗ್ಯ ಅಂತ ಹೇಳುವುದ್ರ ಮುಖಾಂತರ ಇಡೀ ಕುಟುಂಬವನ್ನು ತನ್ನ ಹೆಗಲ ಮೇಲೆ ಹೊತ್ತು ತನ್ನವರನ್ನು ತನ್ನ ಜೊತೆಯಲ್ಲಿ ನಡೆಸೋ ಕೆಲಸಕ್ಕೆ ಮುಂದಾಗ್ತಿದ್ದಾರೆ ಭಾಗ್ಯ. ಇತ್ತ ಕಡೆ ತಾಂಡವ್ಗೆ ತಲೆನೋವಾಗ್ಬಿಟ್ಟಿದೆ ಭಾಗ್ಯ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಇಷ್ಟು ದಿನ ಏನು ಅಂದ್ಕೊಂಡಿದ್ರು ಅದಾಗೆ ಬಿಡ್ತು. ತಾನು ಮತ್ತು ಶ್ರೇಷ್ಠ ಸಂಬಂಧಕ್ಕೆ ಇವಾಗ ಒಂದು ರೀತಿಯ ಭದ್ರ ಬುನಾದಿ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಆ ಒಂದು ಭದ್ರ ಬುನಾದಿ ಸಿಗಬೇಕು ಕಾರಣಕ್ಕೆ ತಾಂಡವ್ ತನ್ನ ಇಡೀ ಕುಟುಂಬವನ್ನು ದೂರ ಮಾಡ್ಕೋಬೇಕಾಗಿದೆ. ಭಾಗ್ಯನ ಬದುಕಿಂದ ಹೊರಗಡೆ ದೂಡಬೇಕು ಅಂತ ಅಂದ್ಕೊಂಡಂತಹ ತಾಂಡವ್ ತನ್ನ ಇಡೀ ಕುಟುಂಬವನ್ನೇ ಭಾಗ್ಯ ಜೊತೆ ಹೊರಗಡೆ ಇಡಬೇಕಾಗಿರೋ ಸಂದರ್ಭ ಬಂದಿದೆ. ಆದರೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕಾಗುತ್ತಾ? ಖಂಡಿತ ಇಲ್ಲ. ತಾಂಡವ್ಗೆ ಅಪ್ಪ ಅಮ್ಮ ಮಕ್ಕಳು ಅಂದರೆ ಪಂಚಪ್ರಾಣ. ಅಂಥದ್ರಲ್ಲಿ ಶ್ರೇಷ್ಠಗೋಸ್ಕರ ಅವರನ್ನೇ ದೂರ ಮಾಡ್ಕೊಂಡ್ಬಿಟ್ರು ತಾಂಡವ್. ಹಾಗಿದ್ರೆ ತಾಂಡವ್ ಇದನ್ನೆಲ್ಲ ಸಹಿಸ್ಕೊಂಡು ಒಪ್ಕೊಂಡು ಶ್ರೇಷ್ಠ ಜೊತೆ ಅಚ್ಚುಕಟ್ಟಾಗಿ ಜೀವನ ಮಾಡೋಕ್ಕಾಗತ್ತಾ? ಅದು ಸಾಧ್ಯನಾ? ಖಂಡಿತ ಇಲ್ಲ. ಈ ಕಡೆ ಭಾಗ್ಯ ಇಲ್ದಿರೋ ಮನೆ ಮನೆ ಅನ್ನಿಸ್ಕೊಳ್ಳಲ್ಲ. ಭಾಗ್ಯ ಇಲ್ದಿರೋ ಬದುಕು ತಾಂಡವ್ಗೆ ಬದುಕಾಗಿ ಇರೋದಿಲ್ಲ. ತಾಂಡವ್ಗೆ ಹತ್ರ ಇದ್ದಾಗ ಭಾಗ್ಯ ಬೆಲೆ ಗೊತ್ತಾಗಲಿಲ್ಲ. ಭಾಗ್ಯ ದೂರ ಆದಮೇಲೆ ಖಂಡಿತವಾಗ್ಲೂ ಭಾಗ್ಯ ಬೆಲೆ ಗೊತ್ತಾಗತ್ತೆ. ಜನಗಳು ಕೂಡ ಮನೆಗೆ ಬಂದಿದೆ ಅದನ್ನೇ ಹೇಳೋಕೆ ಮುಂದಾಗ್ತಿದ್ದಾರೆ. ತಾಂಡವ್ ತಪ್ಪು ಮಾಡಿರೋ ತಪ್ಪನ್ನು ಅರ್ಥ ಮಾಡಿಸೋಕೆ ಮುಂದಾಗ್ತಿದ್ದಾರೆ. ಭಾಗ್ಯ ಇಲ್ದಿರೋ ಮನೆ ಹೇಗಿರುತ್ತೆ ಮುಂದೆ? ಖಂಡಿತವಾಗ್ಲೂ ಮನೆಯಿಂದ ಭಾಗ್ಯನ ದಬ್ಬಿ ತಪ್ಪು ಮಾಡಿದೆ ನೀನು ಅಂತ ಹೇಳಿ ಅಕ್ಕ ಪಕ್ಕದವರು ತಾಂಡವ್ಗೆ ಹೇಳ್ತಿದ್ದಾರೆ. ಮನಸ್ಸು ಅದನ್ನು ಒಪ್ಕೊಂಡ್ರು ಮೇಲ್ನೋಟಕ್ಕೆ ತಾಂಡವ್ಗೆ ಅದನ್ನು ಅರ್ಗಿಸ್ಕೊಳ್ಳೋಕ್ಕಾಗಲಿಲ್ಲ. ನನ್ನ ಮನೆ ನನ್ನ ಇಷ್ಟ, ಏನಾದರೂ ಮಾಡ್ಕೋತೀನಿ, ನನ್ನ ಬದುಕು, ನೀವು ಯಾರು ಹೇಳೋಕೆ ಕೇಳೋಕೆ ಅಂತ ಹೇಳೋದಂತೂ ಖಂಡಿತ ಸತ್ಯ. ಅಪ್ಪ ಅಮ್ಮನ್ನೇ ಬಿಡ್ದೇವರು ತಾಂಡವ್ ನಿಜವಾಗ್ಲೂ ಕೂಡ ಅಕ್ಕಪಕ್ಕದವ್ರನ್ನ ಸುಮ್ಮನೆ ಬಿಡೋಕೆ ಸಾಧ್ಯನಾ? ಖಂಡಿತ ಇಲ್ಲ. ಇದರ ನಡುವೆ ಆತ ಕಡೆ ಭಾಗ್ಯ ಮನೆಗೇನೋ ಬಂದರು, ಸುಂದ್ರಿ ಅವರು ಬರಲೇಬೇಕು ಅಂತ ಮಕ್ಕಳು ಎಲ್ಲರೂ ಕೂಡ ಹೇಳಿದ್ರು. ಎಲ್ಲದಕ್ಕಿಂತ ಹೆಚ್ಚಾಗಿ ಸುನಂದವರು ಸುಂದ್ರಿ ಅವ್ರನ್ನ ಸಾರಿ ಕೇಳಿದ್ರು. ಮನೇಲಿ ಆ ರೀತಿ ಮಾತಾಡಿದ್ದು ತಪ್ಪಾಯಿತು, ನಮ್ಮ ಮನೆಗೆ ಬಾ ಅಂತ ಕರೆದ್ರು. ಸುಂದ್ರಿ ಅವ್ರಿಗೆ ಎಲ್ಲಿಲ್ಲದ ಪ್ರೀತಿ, ಎಲ್ಲ ಇಂಥ ಒಂದು ಪ್ರೀತಿ ಸಿಗುತ್ತೆ ಅಂತಾನೆ ಅಂದ್ಕೊಂಡಿರಲಿಲ್ಲ. ಅನಾಥೆ ಅಂತ ಅನ್ಕೋತಿದ್ದ ಸುಂದ್ರಿಗೆ ಇವತ್ತು ಅಕ್ಕ ತಂಗಿ ಇಡೀ ಮನೆ ಕುಟುಂಬ ಸಿಕ್ಕಿದೆ. ಆ ಒಂದು ಖುಷಿ ಅವ್ರಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಕುಸುಮವ್ರು ಕೂಡ ಬಂದಿದ್ದೆ ಸುಂದ್ರಿನ ನನ್ನ ಮನೆಯವರು ಅಂತ ಅಂದ್ಕೊಂಡಿದ್ದಾರೆ. ಹಾಗಾಗಿ ಮಕ್ಕಳು ಕೂಡ ಬಂದಿದ್ದೆ, ಅಪ್ಪನೂ ಹೋದರು, ನೀವು ತಮಾಷೆ ಮಾಡ್ತಿದ್ರಿ, ನಮ್ಮ ಪ್ರಾಜೆಕ್ಟ್ಸ್ಗೆ ಹೆಲ್ಪ್ ಮಾಡ್ತಿದ್ರಿ, ಆದರೆ ಇವಾಗ ನೀವು ಹೋದರೆ ನಾವು ಏನು ಮಾಡೋದು, ನೀವು ನಮ್ಮ ಜೊತೆ ಇರಲೇಬೇಕು ಅಂತ ಹೇಳ್ತಾರೆ. ಸುಂದ್ರಿ ಅವ್ರಿಗೆ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಒಂದು ತುಂಬ ಕುಟುಂಬವನ್ನು ಕಾಪಾಡ್ತಕ್ಕಂಥ ಜವಾಬ್ದಾರಿ ಭಾಗ್ಯದಾಗಿದೆ. ಅದರಲ್ಲಿ ಸುಂದ್ರಿ ಏನು ಹೆಚ್ಚಾಗೋದಿಲ್ಲ ಅಂತ ಹೇಳಿದಂಥ ಭಾಗ್ಯ, ನೀವು ನನ್ನ ಅಕ್ಕನ ಸ್ಥಾನದಲ್ಲಿ ನನ್ನ ಜೊತೆನೇ ಇರಬೇಕು ಅಂತ ಕೇಳ್ಕೊತಾರೆ. ಇಂಥ ಒಂದು ಪ್ರೀತಿನ ಬಿಟ್ಟು ಸುಂದ್ರಿ ಹೋಗ್ಲಿಕ್ಕಾಗತ್ತಾ? ಖಂಡಿತ ಇಲ್ಲ. ಸುಂದ್ರಿ ಅವರು ಕೂಡ ವಾಪಸ್ ಮನೆ ಒಳಗಡೆ ಬರ್ತಾರೆ. ತದನಂತರ ಇಲ್ಲಿ ಎಲ್ರಿಗೂ ಕೂಡ ಕಾಫಿ ಮಾಡ್ತಿದ್ದಾರೆ ಸುನಂದವರು. ಅಲ್ಲೂ ಕೂಡ ಮಗಳ ಬಗ್ಗೆನೇ ಆಲೋಚನೆ ಆಗ್ಬಿಡುತ್ತೆ, ತನ್ನ ಮಗಳು ಬದುಕು ಈ ರೀತಿ ಆಗೋಯ್ತಲ್ಲ ಅಂತ. ತನ್ನ ಮಗಳು ಮನೆಗೆ ಬಂದರೆ ಅಕ್ಕಪಕ್ಕದವರು ಆಡ್ಕೋತಾರೆ, ಅಮ್ಮ ಆಡ್ಕೊಳ್ಳೋರು ಬಾಯಿಗೆ ಆಹಾರ ಹಾಕ್ತಾರೆ, ನನ್ನ ಮಗಳು ಬೀದಿಗೆ ಬೀಳ್ತಾಳೆ ಅನ್ನೋ ಆಲೋಚನೆ ಸುನಂದ್ ಅವ್ರಿಗೆ ಮೊದಲಿಂದ ಇತ್ತು. ಈಗ ಅಂತ ಒಂದು ದಿನ ಬಂದೇ ಬಿಡ್ತು. ತುಂಬಾ ಆಘಾತ ಆಗ್ತದೆ, ತುಂಬಾ ನೋವಾಗ್ತದೆ. ಭಾಗ್ಯ ನಾನೇ ಕಾಫಿ ಮಾಡ್ತೀನಿ ಅಂತ ಬಂದರೆ, ಬೇಡ ಭಾಗ್ಯ ನೀನು ಹೋಗಿ ಕೂತ್ಕೋ, ನಾನೇ ಕಾಫಿ ಮಾಡ್ತೀನಿ ಅಂತ ತುಂಬ ದುಃಖಿತರಾಗಿ ಮಾತನಾಡ್ತಿದ್ದಾರೆ. ಈ ಕಡೆ ಭಾಗ್ಯ, ಯಾಕಮ್ಮ ನಿಂಗೆ ತುಂಬ ಬೇಜಾರಾಗಿ ನೋವಾಗ್ತದೆ ಅಲ್ವಾ, ಯಾಕೆ ನಿನ್ನ ಮಗಳು ಸೋತೋಗ್ಬಿಟ್ಲು ಅಂತಾನ ಅಂತ ಭಾಗ್ಯ ಹೇಳೋದಕ್ಕೆ, ಇಲ್ಲ ಮಗಳೇ ನನ್ನ ಮಗಳು ಸೋಲಲ್ಲ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ಆದರೂ ಕೂಡ ಅಂತ ಹೇಳಿ ಯೋಚನೆ ಮಾಡಿದಾಗ ದಯವಿಟ್ಟು ಅಮ್ಮ ನೊಂದ್ಕೋಬೇಡ, ಸಮಾಧಾನ ಮಾಡ್ಕೊ ಅಂತ ಹೇಳ್ತಾರೆ. ಅಷ್ಟು ಒಳಗಡೆ ಈ ಕಡೆ ಅಕ್ಕಪಕ್ಕದವರು ಒಂದು 4 ಮಂದಿ ಸಕ್ಕರೆ ಕೊಡಿ ಅಂತ ಸುನಂದವ್ರ ಮನೆಗೆ ಬರ್ತಾರೆ. ಪೂಜಾ ಸಕ್ಕರೆ ತರೋಕೆ ಬರ್ತಿದ್ದಾಗೆ ಹೊರಗಡೆ ಹಾಲ್ನಲ್ಲಿ ಎಲ್ಲ ಕೂಡ ಭಾಗ್ಯ ಫ್ಯಾಮಿಲಿ ಗೊತ್ತಿರುತ್ತೆ. ಏನದು ಎಲ್ಲರೂ ಕೂಡ ಸೇರಿಕೊಂಡು ಒಟ್ಟಿಗೆ ಮನೆಗೆ ಬಂದ್ಬಿಟ್ಟಿರಲ್ಲ ಭಾಗ್ಯ, ಏನು ನಿಮ್ಮ ಅತ್ತೆ ಮಾವನೂ ಕೂಡ ಮನೆಗೆ ಕರ್ಕೊಂಡು ಬಂದ್ಬಿಟ್ಟಿದ್ಯಾ, ಏನದು ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಏನು ಪೂಜಾ ಗೀಜಾ ಮದುವೆ ನಾವು ಹೇಗೆ, ಮದುವೆಗಲ್ದೆ ಇನ್ನೇ ಹೇಗೆ ಬರೋಕ್ಕಾಗತ್ತೆ ಅಂತಿದ್ರೆ, ಯಾಕೆ ಮದುವೆಗೆ ಬರ್ಬೇಕಾ, ನಮ್ಮ ಮನೇಲಿ ನೆಂಟರಿಷ್ಟರು ಆಗಿಂದಾಗೆ ಬರ್ತಾ ಇರ್ತಾರೆ, ನಾವು ಅವ್ರನ್ನ ನೋಡಿಕೊಂಡು ಅತಿಥಿ ಸತ್ಕಾರ ಮಾಡ್ತಿರ್ತೀವಿ. ನಿಮ್ಮನೆ ಥರ ಮದುವೆಗೆ ಬರಬೇಕು ಮುಂಜಿಗೆ ಬರಬೇಕು ಅಂತ ಏನಿಲ್ಲ ಅಂತ ಪೂಜಾ ಕೂಡ ರೆಬಲ್ ಆಗ್ತಾರೆ. ನಂತರ ಏನಮ್ಮ ಹೇಳಿದ್ವಿ ನಾವು ಸುಮ್ಮನೆ ಹೇಳಿದ್ವಾ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ನೀವು ಸುಮ್ಮನೆ ಬಂದಿರಲಿಕ್ಕೆ ಸಾಧ್ಯ ಇಲ್ಲ. ಹೌದು ನಿನ್ನ ಗಂಡ ಎಲ್ಲಿ, ನಿನ್ನ ಗಂಡ ಯಾಕೆ ಬಂದಿಲ್ಲ ಅಂತ ಹೇಳ್ತಿದ್ರೆ ಅವ್ರಿಗೆ ಕೆಲಸ ಇದೆ ಬರ್ತಾರೆ ಅಂತೇನೋ ಭಾಗ್ಯ ಮುಚ್ಚಿಟ್ಕೋತಾರೆ. ಬಟ್ ಆದರೂ ಕೂಡ ಅತ್ತೆ ಮಾವ ಎಲ್ಲ ಬಂದಿದ್ದಾರೆ, ನಿನ್ನ ಗಂಡ ಬಂದಿಲ್ಲ, ಇದನ್ನೆಲ್ಲ ನೋಡ್ತಿದ್ರೆ ಮನೇಲಿ ಏನಾದ್ರು ಜಗ್ಗಿಗಳ ಹಾಕೊಂಡು ಬಂದಿರೋ ಹಂಗಿದೆ. ಹೌದು, ಅದಕ್ಕೆ ಹೇಳೋದು ಹೆಣ್ಮಕ್ಳುಗಳನ್ನ ಕೆಲ್ಸಕ್ಕೆ ಕಳಿಸ್ಬಾರ್ದು ಅಂತ. ನೋಡಿದ್ಯಾ, ಕೆಲ್ಸಕ್ಕೆ ಹೋದ ತಕ್ಷಣ ನಿನಗೆ ಅಹಂಕಾರ ಜಾಸ್ತಿ ಆಗಿ ಸಂಸಾರನೇ ಮುರ್ಕೊಂಡು ಕೂತಿದ್ಯಾ. ಅದಕ್ಕೆ ಹೇಳೋದು ಹೆಣ್ಮಕ್ಳುಗಳನ್ನ ಜಾಸ್ತಿ ಓದಿಸ್ಬಾರ್ದು, ಕೆಲ್ಸಕ್ಕೆ ಕಳಿಸ್ಬಾರ್ದು ಅಂತ. ನೋಡಿ ಈಗ ಗಂಡನ್ನೇ ವಿರುದ್ಧವಾಗಿ ಮಾಡಿ ದುಡ್ಡು ಬರ್ತದೆ ಅನ್ನೋ ಕಾರಣಕ್ಕೆ ಅವನ ವಿರುದ್ಧವಾಗಿ ಮಾಡಿ ಅವನನ್ನು ಬಿಟ್ಟೆ ಬಂದ್ಬಿಟ್ಟಿದ್ಯಾ ನೋಡು ಅತ್ತೆ ಮಾವನ ಜೊತೆ. ನೀವಾರು ಬುದ್ಧಿ ಹೇಳ್ಬಾರ್ದೇನ್ರಿ ನಿಮ್ಮ ಸೊಸೆಗೆ, ನೀವು ಕೂಡ ಅದನ್ನೇ ಮಾಡ್ತಿದ್ದೀರಲ್ಲ ಅಂತ ಹೇಳಿ ಇಲ್ಲಿ ಅಕ್ಕಪಕ್ಕದವ್ರು ಹೇಳ್ತಿದ್ದಾಗೆ ಸುನಂದವ್ರಿಗೆ ಸಿಟ್ಟು ಎಲ್ಲಿರುತ್ತೋ ಮಚ್ಚನ್ ತಗೊಂಡಿದ್ದೆ ಢಬಾರ್ ಅಂತ ಹೇಳಿ ಆ ಒಂದು ಸರ್ಮೆಣ ನಾ ತಗೊಂಡು ಬಂದೇ ಬಿಡ್ತಾರೆ. ಬಂದಿದ್ದೆ ಸುಮ್ಮನೆ ಹೋಗ್ತೀರಾ ಇಲ್ವಾ, ಹೆಚ್ಚಿಗೆ ಮಾತಾಡೋಕೆ ನೀವ್ಯಾನ್ರಿ, ನನ್ನ ಮನೆ ನನ್ನ ಮಕ್ಕಳು ನನ್ನ ಬಿಕ್ತಿಯಮ್ಮ ಬಂದಿದ್ದಾರೆ, ನಿಮ್ಗೇನ್ರಿ ಆಗಬೇಕು, ನಿಮ್ಮ ಮನೆಗೆ ಏನಾದ್ರು ಬಂದಿದ್ದಾರೆ, ನಿಮ್ಮ ಮನೇಲಿ 1000 ಇದೆ, ನಿಮ್ಮ ಮನೆ ನೀವು ನೋಡ್ಕೊಳ್ಳಿ, ನಮ್ಮ ಮನೆಗೆ ಬಂದು ಏನು ಹೇಳೋದು ಅಂತ ಹೇಳ್ತಿದ್ದಾರೆ. ನನ್ನ ಮಗಳು ನನ್ನ ಮನೆಗೆ ಬಂದಿದ್ದಾಳೆ ಅಂತ ಮಾತನಾಡ್ತಿದ್ದಾರೆ. ಅಯ್ಯೋ ನಾವೇನು ಹೇಳಿದ್ವಿ, ಭಾಗ್ಯ ಬದುಕು ಹಾಳಾಗಬಾರ್ದು ಅನ್ನೋ ಒಂದೇ ಕಾರಣಕ್ಕಲ್ವಾ ಹೇಳಿದ್ದು, ಅದನ್ನು ಬಿಟ್ಟು ನಾವು ಏನೂ ಹೇಳಲಿಲ್ಲ ಅಪ್ಪ ಅಂತ ಹೇಳ್ತಿದ್ದಾರೆ. ನೀವು ಏನು ಹೇಳಿದ್ರಿ, ಒಳ್ಳೆ ರೀತಿ ಹೇಳಿದ್ರ, ಅದನ್ನು ಬಿಟ್ಟು ವ್ಯಂಗ್ಯ ಮಾಡಿದ್ರ, ಆಡ್ಕೊಂಡ್ರ, ಮೂದಲ್ಸಿದ್ರ, ಅದು ನಮಗೆ ತುಂಬ ಚೆನ್ನಾಗಿ ಗೊತ್ತು. ನಿಮ್ಮ ಕೆಲಸ ನೀವು ನೋಡ್ಕೊಡಿ, ಸಕ್ಕರೆ ಕೇಳಿದ್ರೆ ತಾನೇ ಮೊದಲು ಇಲ್ಲಿಂದ ಹೋಗ್ತಾ ಇರಿ ಅಂತ ಹೇಳಿ ಸುನಂದವರು ಸರಿಯಾಗಿ ಬೈದು ಗ್ರಹಚಾರ ಬಿಡಿಸಿ ಕಳಿಸ್ತಾರೆ. ಈ ಕಡೆ ತಾಂಡವ್ ತನ್ನ ಮಕ್ಕಳು ಮತ್ತು ಅಪ್ಪ ಅಮ್ಮನ್ನ ಕಳ್ಕೊಂಡಿದ್ದೆ ಈ ಕಡೆ ಫುಲ್ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಗೋಡೆಗೆ ಹೋಗಿದೆ, ಕಾಂಪೌಂಡ್ ಗೋಡೆಗೆ ಸೋಡಾ ಬಾಟಲ್ನ ತಗೊಂಡಿದೆ, ಹೊಡಿತಿದ್ದಾರೆ ಹೊಡಿತಿದ್ದಾರೆ ಹೊಡಿತಿದ್ದಾರೆ. ನನ್ನ ಅಪ್ಪ ಅಮ್ಮ ಮಕ್ಕಳೇ ನನ್ನ ಪ್ರಾಣ, ಅವ್ರು ನನ್ನ ಜೊತೆನೇ ಇರಬೇಕು, ನಾನು ಅವ್ರ ಜೊತೆ ಇರಲೇಬೇಕು, ಅವರನ್ನು ಬಿಟ್ಟು ಬದುಕೋಕೆ ನನ್ನಿಂದ ಆಗೋದಿಲ್ಲ. ಎಲ್ಲರೂ ಕೂಡ ಭಾಗ್ಯ ಬೇಕು ಅಂತ ಹೋದ್ರಿ ಅಲ್ವಾ, ಯಾವುದೇ ಕಾರಣಕ್ಕೂ ನೀವು ಅವ್ರ ಜೊತೆ ಇರಬಾರ್ದು, ನೀವೆಲ್ಲರೂ ಕೂಡ ನನ್ನ ಜೊತೆ ಬರಬೇಕು, ಆ ರೀತಿ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಹಠ ತೋಡ್ತಿದ್ದಾರೆ, ಛಲ ಹೊತ್ತುತ್ತಿದ್ದಾರೆ. ಮೈ ಗಾಡ್, ಚಾಲೆಂಜ್ ಹಾಕೋತಿದ್ದಾರೆ ತನಗೆ ತಾನೇ. ಈ ಒಂದು ಚಾಲೆಂಜ್, ಈ ಒಂದು ಹಠ ಇದರಲ್ಲಿದ್ರೆ ಏನು ಪ್ರಯೋಜನ? ಸಂಸಾರ ದೂರ ಮಾಡಿಕೊಂಡು, ಸಂಸಾರ ಹಾಳು ಮಾಡಿಕೊಂಡು, ತದನಂತರ ಅಮ್ಮ ಅಪ್ಪ ಮಕ್ಕಳು ಬೇಕು ಅಂದರೆ, ಹೆಂಡತಿ ಬೇಡ ಮಕ್ಕಳು ಬೇಕು ಅಂದರೆ ಯಾವ ಅರ್ಥ ಅಲ್ವಾ? ತದನಂತರ ಈ ಕಡೆ ಶ್ರೇಷ್ಠ ಅಂತೂ ಫುಲ್ ಖುಷಿಯಾಗಿದ್ದಾಳೆ. ಇಡೀ ಮನೆ ನಂದು, ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಇಂಟೀರಿಯರ್ ಡಿಸೈನ್ ಮಾಡಿದ್ದೀನಿ ನಾನು, ಶುಭ ಶ್ರೇಷ್ಠ. ಇನ್ನು ಮುಂದೆ ಈ ಮನೆ ನಂದು, ನನಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಏನು ಕುಸುಮ ಆಂಟಿ, ನನ್ನ ನಿಮ್ಮ ಮನೆಗೆ ಬಿರಲ್ಲ ಅಂತ ಹೇಳಿದ್ರಿ ಬರೋಕೆ, ಅಂಥದ್ರಲ್ಲಿ ಇವತ್ತು ನೀವೆಲ್ಲೋ ಇದ್ದೀರಾ, ಇಡೀ ಮನೇಲಿ ನಾನಿದ್ದೀನಿ ಅಂತ ಹೆಮ್ಮೆ ಪಡ್ತಿದ್ದಾಳೆ. ಜೊತೆಗೆ ಅಲ್ಲಿ ಭಾಗ್ಯ ಮನೆಯಿಂದ ತಂದಂಥ ಆ ಒಂದು ಚೀನ ನೋಡಿದ್ದೆ ಇದರಿಂದಾನೇ ಅಲ್ವಾ ಅವತ್ತು ನನಗೆ ಅವಮಾನ ಆಗಿದ್ದು. ಯಾವುದೇ ಕಾರಣಕ್ಕೂ ಕೂಡ ಇದು ಇಲ್ಲಿ ಇರ್ಕೂಡ್ದು, ಎಲ್ಲವನ್ನ ಕೂಡ ಹೇಗೆ ಬೇಕೋ ಹಾಗೆ ನಾನು ಡಿಸೈನ್ ಮಾಡ್ಕೋತೀನಿ ಅಂತ ಇಡೀ ಮನೆನೇ ಚೇಂಜ್ ಮಾಡ್ತಿದ್ದಾಳೆ. ಇಲ್ಲಿ ತಾಂಡವ್ ಬರೋಷ್ಟರಲ್ಲಿ ಎಲ್ಲವನ್ನ ಕೂಡ ಬದಲಾಯಿಸೋಕೆ ಮುಂದಾಗ್ತಿದ್ದಾಳೆ. ತಾಂಡವ್ಗೆ ಶ್ರೇಷ್ಠ ಇಷ್ಟ ಇರ್ಬೋದು, ಬಟ್ ಅಲ್ಲಿ ಭಾಗ್ಯ ತುಂಬ ಅಡ್ಜಸ್ಟ್ ಮಾಡಿಕೊಂಡು ಸಂಸಾರ ನಿರ್ವಹಿಸ್ಕೊಂಡು ನಿಭಾಯಿಸ್ಕೊಂಡು ಹೋಗ್ತಿದ್ರು. ಆದರೆ ಇಲ್ಲಿ ಶ್ರೇಷ್ಠ ಅಂತೂ ಖಂಡಿತವಾಗ್ಲೂ ಫುಲ್ ರೆಬಲ್. ಇಬ್ಬರು ಒಂದಿನ ಸೇರಿಕೊಂಡ್ರೆ ಬೇಕಾಬಿಟ್ಟಿ ಜಗಳ ಆಡ್ತಾರೆ. ಅಂಥದ್ರಲ್ಲಿ ಇನ್ನು ಕತೆ ಮುಗೀತು, ತಾಂಡವ್ ಬಾಳಿಗೆ ಶನಿ ಎಂಟ್ರಿ ಕೊಟ್ಟಿದ್ದಾಯಿತು ಅಂತ ಹೇಳ್ಬೋದು. ಅತ್ತ ಕಡೆ ಸುನಂದವ್ರನ್ನ ಭಾಗ್ಯ ಸಮಾಧಾನ ಮಾಡ್ತಾರೆ. ಅಮ್ಮ ಯೋಚನೆ ಮಾಡಬೇಡ, ನನ್ನ ಕುಟುಂಬವನ್ನು ನಾನು ನೋಡ್ಕೋತೀನಿ, ಏನು ಯೋಚನೆ ಮಾಡಬೇಡ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಸುನಂದವ್ರು ಕಣ್ಣೀರು ಹಾಕ್ತಿದ್ದಾರೆ. ಮನೆಯವರು ಎಲ್ಲರೂ ಕೂಡ ಕುಸುಮ ಅವ್ರ ಸಮೇತ ಸಮಾಧಾನ ಮಾಡ್ತಾರೆ. ನಂತರ ಇಲ್ಲಿ ಕೈ ತುತ್ತನ್ನು ತಗೋತಿದ್ದಾರೆ. ಎಲ್ರಿಗೂ ಕೂಡ ಕೈ ತುತ್ತನ್ನು ಕೊಡೋದ್ರ ಮುಖಾಂತರ ಎಲ್ಲರೂ ಕೈ ತುತ್ತನ್ನು ತಿಂತಿದ್ದಾರೆ. ಜೊತೆಗೆ ಇಲ್ಲಿ ಅತ್ತೆ ಮಾವ ತನ್ನ ಜೊತೆ ಇರ್ತಾರೆ ಅನ್ನೋ ಒಂದು ವಿಶ್ವಾಸ ಬಂದಿದೆ ಭಾಗ್ಯಗೆ. ಅತ್ತೆ ಮಾವನ ಹತ್ರ ಹೋಗಿ ಧನ್ಯವಾದ ತಿಳಿಸ್ತಿದ್ದಾರೆ. ಏನೇ ಆದರೂ ನೀವು ನನ್ನ ಜೊತೆ ಇರ್ತೀನಿ ಅಂತ ಹೇಳಿದ್ರೆ ಅಲ್ವಾ ಅತ್ತೆ ಮಾವ, ಖಂಡಿತವಾಗ್ಲೂ ಅದಕ್ಕಿಂತ ಮಗುದೊಂದು ಧೈರ್ಯ ಸ್ಥೈರ್ಯ ನನಗೆ ಬೇಕಾಗಿಲ್ಲ, ಇಷ್ಟಿದ್ರೆ ಸಾಕು, ಖಂಡಿತ ನನಗೆ ಏನು ಬೇಕಿದ್ರು ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಫೈನಲಿ ಹೊಸ ಬದುಕು ಭಾಗ್ಯ ಬದುಕಲ್ಲಿ ಶುರುವಾಗಿದೆ. ಇಡೀ ಕುಟುಂಬದ ಜವಾಬ್ದಾರಿ ಆಕೆಯದಾಗಿದೆ. ಇನ್ನು ಮುಂದೆ ಆಕೆಯ ಬದುಕಿನ ಸವಾಲುಗಳು ಹೇಗಿರತ್ತೆ, ಆಕೆಯ ಬದುಕಿನಲ್ಲಿ ಏನೆಲ್ಲ ಚಾಲೆಂಜಸ್ನ ಫೇಸ್ ಮಾಡಬೇಕಾಗುತ್ತೆ, ಜೊತೆಗೆ ತಾಂಡವಿಂದ ಸಿಗ್ತಕ್ಕಂಥ ಆ ಒಂದು ತೊಂದರೆನ ಹೇಗೆ ಫೇಸ್ ಮಾಡ್ತಾರೆ ಭಾಗ್ಯ ತಾಂಡವ್ ನಡುವಿನ ಈ ಒಂದು ಜುಗಲ್ ಬಂದಿಯಲ್ಲಿ ಗೆಲ್ಲೋದು ಯಾರು, ಸೋಲೋದು ಯಾರು, ಭಾಗ್ಯ ಬದುಕಿನ ಹೊಸ ಅಧ್ಯಾಯಕ್ಕೆ ಮುನ್ನುಡಿ ಹೇಗಿರುತ್ತೆ ಅನ್ನೋದನ್ನ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರೀಬೇಡಿ.